ಉಳುಮೆ ಮಾಡುವುದು ಅಥವಾ ಬೇಸಾಯ ಮಾಡುವುದು ಅಹಿಂಸೆಯ ಉಲ್ಲಂಘನೆಯೇ? ಉಳುಮೆ ಅಥವಾ ಕೃಷಿ ನೆಲದಡಿಯಲ್ಲಿರುವ ಕೀಟಗಳನ್ನು ಕೊಲ್ಲುತ್ತದೆ. ಆದರೆ ಕೃಷಿಯ ಹಿಂದಿನ ಉದ್ದೇಶವು ಕೊಲ್ಲುವ ಬದಲು ಧಾನ್ಯಗಳನ್ನು ಉತ್ಪಾದಿಸುವುದಾಗಿದೆ, ಬದುಕಲು ಅತ್ಯಂತ ಅಗತ್ಯವಾದ ಜೀವಿಗಳು. ಒಬ್ಬರ ದೇಹವನ್ನು ರಕ್ಷಿಸಲು ಜೀವಿಯನ್ನು ಕೊಲ್ಲುವುದು ಅಹಿಂಸೆಯ ಉಲ್ಲಂಘನೆಯಲ್ಲ. ಸೊಳ್ಳೆಯನ್ನು ಕೊಲ್ಲುವುದು ಅಹಿಂಸೆಯ ಉಲ್ಲಂಘನೆಯೇ? ಒಬ್ಬರ ದೇಹವನ್ನು ರಕ್ಷಿಸಲು ಜೀವಿಯನ್ನು ಕೊಲ್ಲುವುದು ಅಹಿಂಸೆಯ ಉಲ್ಲಂಘನೆಯಲ್ಲ. ಒಬ್ಬರ ದೇಹವನ್ನು ರಕ್ಷಿಸಲು ಸೊಳ್ಳೆಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳುವುದು ಬಹಳ ಮುಖ್ಯ. ಇಲ್ಲಿ ನಮ್ಮ ಉದ್ದೇಶ ನಮ್ಮ ದೇಹವನ್ನು ರಕ್ಷಿಸುವುದೇ ಹೊರತು ಸೊಳ್ಳೆಗಳನ್ನು ಕೊಲ್ಲುವುದಲ್ಲ. ಹಾವುಗಳನ್ನು ಕೊಲ್ಲುವುದು ಅಹಿಂಸೆಯ ಉಲ್ಲಂಘನೆಯೇ? ಹಾವು ಕಡಿತದಿಂದ ಯಾರಾದರೂ ಸಾಯಬಹುದು. ಆದ್ದರಿಂದ ಹಾವು ಮನೆಯೊಳಗೆ ಬಂದರೆ ಅದನ್ನು ಕೊಲ್ಲುವುದು ಅಹಿಂಸೆಯ ಉಲ್ಲಂಘನೆಯಲ್ಲ. ಆದರೆ ಯಾವುದೇ ಕಾರಣವಿಲ್ಲದೆ ಮನೆಯ ಹೊರಗೆ ಹಾವುಗಳನ್ನು ಕೊಲ್ಲುವುದು ಹಿಂಸಾ. ಇಲ್ಲಿ ನಮ್ಮ ಉದ್ದೇಶ ಹಾವುಗಳನ್ನು ಕೊಲ್ಲುವುದಲ್ಲ, ನಮ್ಮ ದೇಹವನ್ನು ರಕ್ಷಿಸುವುದು. ಸೈನಿಕರು ಗಡಿಯಲ್ಲಿ ಹೋರಾಡುವುದು ಅಹಿಂಸೆಯ ಉಲ್ಲಂಘನೆಯೇ? ಇಲ್ಲ, ಸೈನಿಕರು ಗಡಿಯಲ್ಲಿ ಹೋರಾಡುವ ಉದ್ದೇಶ ನಮ್ಮ ದೇಶವನ್ನು ರಕ್ಷಿಸುವ ಉದ್ದೇಶವೇ ಹೊರತು ಜೀವಿಗಳನ್ನು ಕೊಲ್ಲುವುದಲ್ಲ. ಆದ್ದರಿಂದ ಇದು ಅಹಿಂಸೆಯ ಉಲ್ಲಂಘನೆಯಲ್ಲ. ಕಳ್ಳ ಅಥವಾ ದರೋಡೆಕೋರನ ವಿರುದ್ಧ ಬಲಪ್ರಯೋಗ ಮಾಡುವುದು ಅಹಿಂಸೆಯ ಉಲ್ಲಂಘನೆಯೇ? ಕಳ್ಳ ಅಥವಾ ದರೋಡೆಕೋರರು ನಮ್ಮ ಆಸ್ತಿಯನ್ನು ಲೂಟಿ ಮಾಡಲು ಅಥವಾ ದೋಚಲು ಬಯಸುತ್ತಾರೆ. ಅವು ಆಟ ತೈ ಮತ್ತು ಆಟ ತೈ ವಿರುದ್ಧ ಬಲದ ಬಳಕೆ ಅಹಿಂಸೆ. ಇಲ್ಲಿ ನಮ್ಮ ಉದ್ದೇಶ ಕಳ್ಳ ಅಥವಾ ದರೋಡೆಕೋರನನ್ನು ನೋಯಿಸುವುದಲ್ಲ, ಆದರೆ ನಮ್ಮ ಆಸ್ತಿಯನ್ನು ರಕ್ಷಿಸುವುದು. ಆದ್ದರಿಂದ ಇದು ಅಹಿಂಸೆಯ ಉಲ್ಲಂಘನೆಯಲ್ಲ. ಪಾಲಕರು ಮಕ್ಕಳನ್ನು ಬೈಯುವುದು ಮತ್ತು ಛೀಮಾರಿ ಹಾಕುವುದು ಅಹಿಂಸೆಯ ಉಲ್ಲಂಘನೆಯೇ? ಪಾಲಕರು ಮಕ್ಕಳನ್ನು ಬೈಯುವುದು ಮತ್ತು ಛೀಮಾರಿ ಹಾಕುವುದು ಅವರ ಸ್ವಂತ ಲಾಭವಾಗಿದೆ.
ಅವರನ್ನು ಶಿಕ್ಷಿಸಲು ಪಾಲಕರು ಇದನ್ನು ಮಾಡಬೇಕು. ಪೋಷಕರ ಉದ್ದೇಶವು ಮಕ್ಕಳಿಗೆ ನೋವು ಅಥವಾ ಸಂಕಟವನ್ನು ಉಂಟುಮಾಡುವುದು ಅಲ್ಲ, ಆದರೆ ಅವರನ್ನು ಸುಧಾರಿಸುವುದು. ಆದ್ದರಿಂದ ಇದು ಅಹಿಂಸೆಯ ಉಲ್ಲಂಘನೆಯಲ್ಲ. ಅಪರಾಧಿಗೆ ಸೂಕ್ತ ಶಿಕ್ಷೆ ನೀಡುವುದು ಅಹಿಂಸೆಯ ಉಲ್ಲಂಘನೆಯೇ? ಇಲ್ಲ, ಏಕೆಂದರೆ ಯಾವುದೇ ಅಪರಾಧಿಯನ್ನು ಸುಧಾರಿಸಲು ಶಿಕ್ಷೆ ಅಗತ್ಯ. ಶಿಕ್ಷೆಯನ್ನು ನೀಡುವ ಉದ್ದೇಶವು ಅಪರಾಧಿಯನ್ನು ಸುಧಾರಿಸುವುದಾಗಿದೆಯೇ ಹೊರತು ಅವನಿಗೆ ನೋವು ನೀಡುವುದಲ್ಲ, ಆಗ ಅದು ಅಹಿಂಸೆಯ ಉಲ್ಲಂಘನೆಯಲ್ಲ. ಮನುಷ್ಯರು ಮಾಂಸಾಹಾರ ಸೇವಿಸುವುದು ಅಹಿಂಸೆಯ ಉಲ್ಲಂಘನೆಯೇ? ಜೀವ ಉಳಿಸಲು ಜೀವಿಯನ್ನು ಕೊಲ್ಲುವುದು ಹಿಂಸಾ ಅಲ್ಲ. ಒಂದು ಜೀವಿ ಮಾತ್ರ ಇನ್ನೊಂದು ಜೀವಿಗೆ ಆಹಾರವಾಗಬಲ್ಲದು. ಆದರೆ ಆಹಾರವನ್ನು ಸೇವಿಸುವ ಮೊದಲು ಎರಡು ಸಂಗತಿಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಮೊದಲ, ನಾವು ಅದನ್ನು ಕೊಲ್ಲದೆ ಬದುಕಬಹುದೇ ಅಥವಾ ಇಲ್ಲವೇ? ಎರಡನೇ, ಸಾಧ್ಯವಾದಷ್ಟು ಪ್ರಜ್ಞೆಯ ಬೆಳವಣಿಗೆ ಕಡಿಮೆ ಇರುವಂತಹ ವಸ್ತುಗಳನ್ನು ಆಹಾರವಾಗಿ ಬಳಸಬೇಕು. ಅಂದರೆ ತರಕಾರಿ ಲಭ್ಯವಿದ್ದರೆ ಪ್ರಾಣಿಗಳನ್ನು ಕೊಲ್ಲಬಾರದು. ಏಕೆಂದರೆ ಪ್ರಾಣಿಗಳಿಗೆ ಹೋಲಿಸಿದರೆ ತರಕಾರಿಗಳಲ್ಲಿ ಪ್ರಜ್ಞೆಯ ಬೆಳವಣಿಗೆ ಕಡಿಮೆ. ತರಕಾರಿಗಳು, ಹಣ್ಣುಗಳು ಮತ್ತು ಬೇರುಗಳು ಲಭ್ಯವಿದ್ದರೂ ಮಾಂಸವನ್ನು ಆಹಾರವಾಗಿ ಸೇವಿಸುವುದು ಖಂಡಿತವಾಗಿಯೂ ಹಿಂಸಾ. ಹಿಮಭರಿತ ಪ್ರದೇಶಗಳಲ್ಲಿ ತರಕಾರಿಗಳು, ಧಾನ್ಯಗಳು, ಹಣ್ಣುಗಳು ಮತ್ತು ಬೇರುಗಳು ಲಭ್ಯವಿಲ್ಲದಿದ್ದಾಗ ಮಾಂಸವನ್ನು ತಿನ್ನುವುದು ಅಹಿಂಸೆಯ ಉಲ್ಲಂಘನೆಯಾಗುವುದಿಲ್ಲ. ಇತರರನ್ನು ಗೇಲಿ ಮಾಡುವುದು, ಟೀಕಿಸುವುದು ಮತ್ತು ನಗುವುದು ಅಥವಾ ಅವರನ್ನು ಅವಮಾನಿಸುವುದು ಅಹಿಂಸೆಯೇ? ಇತರರನ್ನು ಗೇಲಿ ಮಾಡುವುದು, ಅವರನ್ನು ಟೀಕಿಸುವುದು ಮತ್ತು ಅವಮಾನಿಸುವುದು ಹಿಂಸಾ. ಏಕೆಂದರೆ ಅದು ಅವರ ಘನತೆಗೆ ಧಕ್ಕೆ ತರುತ್ತದೆ ಮತ್ತು ಅವರಿಗೆ ಮಾನಸಿಕ ನೋವನ್ನು ಉಂಟುಮಾಡುತ್ತದೆ.